ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತ ಎಂಟನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯಗಳಲ್ಲಿ ರಾಕ್ಷಸಿಯರು ಸೀತೆಯನ್ನು ಹೆದರಿಸುತ್ತಿದ್ದುದು, ಅದರಿಂದ ಹೆದರಿಕೊಂಡಂತಹ ಬೆದರಿದ ಬಾಲೆ ಸೀತೆಯು ಅತ್ಯ ಅತ್ಯಂತ ದುಃಖಕ್ಕೀಡಾಗಿ ತಾನು ಪ್ರಾಣವನ್ನೇ ಕಳೆದುಕೊಳ್ಳಬೇಕೆಂದು ಬಯಸಿದುದು. ಅದೇ ಸಮಯದಲ್ಲಿ ತ್ರಿಜಟೆ ಎಂಬ ರಾಕ್ಷಸಿಯೊಬ್ಬಳು ತನಗೆ ಬಿದ್ದಂತಹ ಬೆಳಗಿನ ಜಾವದ ಕನಸನ್ನು ಆ ರಾಕ್ಷಸಿಯರೆಲ್ಲರಿಗೂ ವಿವರಿಸಿ ಹೇಳುತ್ತಾ ರಾವಣನ ಮರಣವನ್ನು, ಅದರಲ್ಲಿ ಶ್ರೀರಾಮನ ವಿಜಯವನ್ನು, ಸೀತೆಯು ರಾಮನೊಡನೆ ಸೇರುವುದನ್ನು ಹೇಳಿದಾಗ ಆ ರಾಕ್ಷಸಿಯರೆಲ್ಲರೂ ಹೆದರಿದವರಾಗಿ ಸೀತೆಯಿಂದ ದೂರವೇ ಉಳಿದು ಆಕೆಯ ರಕ್ಷಣೆಯನ್ನು ಬಯಸುತ್ತಾರೆ. ಅಪ್ರಿಯವಾದ ಮಾತುಗಳನ್ನು ಕೇಳಿ ಕೇಳಿ ಬಳಲಿದ್ದ ಆ ಸೀತೆಯು ರಾಕ್ಷಸರಾಜನಾದ ರಾವಣನ ಅಪ್ರಿಯವಾದ ಮಾತನ್ನು ಕೇಳಿ ಅರಣ್ಯದಲ್ಲಿ ಸಿಂಹದ ಕೈಗೆ ಸಿಕ್ಕಿಬಿದ್ದ ಹೆಣ್ಣಾನೆಯಂತೆ ನಡುಗಿದಳು. ರಾಕ್ಷಸಿಯರ ನಡುವೆ ಸಿಲುಕಿದ್ದ ಭೀರುವಾದ ಆ ಸೀತೆಯು ಅವರ ಮಾತುಗಳಿಂದಲೂ ರಾವಣನಿಂದಲೂ ಬಹಳವಾಗಿ ಬೆದರಿಸಲ್ಪಟ್ಟು ಅರಣ್ಯ ಮಧ್ಯದಲ್ಲಿ ನಿರ್ಜನ ಸ್ಥಳದಲ್ಲಿ ತೊರೆಯಲ್ಪಟ್ಟ ಬಾಲೆಯಾದ ಕನ್ಯೆಯಂತೆ ಗೋಳಾಡಿದಳು. ನಾನು ಈ ಪರಿಯಾಗಿ ಹೆದರಿಸಲ್ಪಡುತ್ತಾ ಪುಣ್ಯಹೀನಳಾಗಿದ್ದರೂ ಕ್ಷಣ ಮಾತ್ರವೂ ಬದುಕಿರುವೆನೆಂದರೆ ಕಾಲ ಬಾರದೆ ಮರಣವು ಬಾರದು ಎಂಬುದಾಗಿ ಲೋಕದಲ್ಲಿ ಸತ್ಪುರುಷರು ಅಂದುಕೊಳ್ಳುವ ಮಾತು ಸತ್ಯವೇ ಸರಿ. ಸುಖವಿಲ್ಲದೆ ಬಹು ದುಃಖದಿಂದ ತುಂಬಿರುವ ಈ ನನ್ನ ಹೃದಯವು ವಜ್ರಾಯುಧದಿಂದ ಹೊಡೆಯಲ್ಪಟ್ಟ ಬೆಟ್ಟದ ಶಿಖರದಂತೆ ಸಾವಿರ ತುಂಡಾಗಿ ಸೀಳಿ ಹೋಗದಿರುವುದರಿಂದ ಸ್ಥಿರವಾದುದೆಂದೇ ತೋರುವುದು. ಕ್ರೂರ ರೂಪಿಯಾದ ಈತನಿಂದ ನಾನು ವಧ್ಯಳಾಗುವ ಕಾರಣದಿಂದ ನಾನೇ ಈಗ ವಧೆ ಮಾಡಿಕೊಳ್ಳುವುದರಲ್ಲಿ ದೋಷವಿಲ್ಲ. ಬ್ರಾಹ್ಮಣನಾದವನು ಮಂತ್ರವನ್ನು ಅಬ್ರಾಹ್ಮಣನಿಗೆ ಕೊಡಬಾರದೆಂಬಂತೆ ನನ್ನ ಮನಸ್ಸನ್ನು ಮಾತ್ರ ಈತನಿಗೆ ಕೊಡಲಾರೆನು. ಈ ಲೋಕನ ಆ ಲೋಕನಾಥನು ಬಾ ಅಂದರೆ ಶ್ರೀರಾಮಚಂದ್ರನು ಬಾರದೇ ಇದ್ದರೆ ಗರ್ಭದಲ್ಲಿರುವ ಪ್ರಾಣಿಯನ್ನು ಶಸ್ತ್ರವೈದ್ಯನು ಕತ್ತರಿಸಿ ತೆಗೆಯುವಂತೆ ನೀಚನಾದ ರಾಕ್ಷಸರಾಜನು ಖಂಡಿತವಾಗಿಯೂ ನನ್ನ ಅವಯವಗಳನ್ನು ಹರಿತವಾದ ಆಯುಧಗಳಿಂದ ಬೇಗನೆ ಕತ್ತರಿಸಿ ಬಿಡುವನು. ಆ ಕಷ್ಟವೇ! ರಾಜಾಪರಾಧ ಮಾಡಿ ಸಿಕ್ಕಿಬಿದ್ದು ರಾತ್ರಿ ಕಳೆದ ಮೇಲೆ ವಧ್ಯನಾಗುವ ಕಳ್ಳನಿಗೆ ರಾತ್ರಿ ಕಳೆದು ಹೋಗುವಂತೆ ಬಹಳ ಕಾಲದಿಂದ ದುಃಖಿತಳಾಗಿರುವ ನನಗೆ ಎರಡು ತಿಂಗಳುಗಳು ಬಂದು ಬಿಡುವವು. ಹಾ ರಾಮ, ಹಾ ಲಕ್ಷ್ಮಣ, ಹಾ ಸುಮಿತ್ರೆ, ಹಾ ರಾಮ ಮಾತೆಯೇ, ಹಾ ನನ್ನ ಮಾತೆಯೇ, ಅಲ್ಪ ಭಾಗ್ಯಳಾದ ನಾನು ಮಹಾ ಸಮುದ್ರದಲ್ಲಿ ಹುಚ್ಚು ಹೊಡೆತದ ಗಾಳಿಗೆ ಸಿಲುಕಿದ ಹಡಗಿನಂತೆ ನಾಶ ಹೊಂದುವೆನು.
ಜಿಂಕೆಯ ರೂಪವನ್ನು ತಾಳಿದ ಒಂದು ಪ್ರಾಣಿಗಾಗಿ ಬಲಶಾಲಿಗಳಾದ ರಾಜಪುತ್ರರೀರ್ವರು ಎರಡು ಸಿಂಹಶ್ರೇಷ್ಠಗಳು ಸಿಡಿಲಿನಿಂದ ನಶಿಸುವಂತೆ ನನಗಾಗಿ ಹಿಂಸೆಗೊಳಗಾದರು. ನಾನು ಅಂಧು ಮೂಢೆಯಾಗಿ ಲಕ್ಷ್ಮಣನ ಅಣ್ಣನಾದ ಆರ್ಯಪುತ್ರನನ್ನು ಲಕ್ಷ್ಮಣನನ್ನು ಕಳುಹಿಸಿಬಿಟ್ಟೆನೆಂದರೆ ಆ ಯಮನೇ ಜಿಂಕೆಯ ರೂಪವನ್ನು ತಾಳಿ ಅಲ್ಪಭಾಗ್ಯಳಾದ ನನ್ನನ್ನು ವಂಚಿಸಿದನು. ಹಾ ರಾಮ, ಸತ್ಯವ್ರತ, ದೀರ್ಘಬಾಹುವೆ, ಹುಣ್ಣಿಮೆಯ ಚಂದ್ರನಿಗೆ ಸಮಾನವಾದ ಮುಖವುಳ್ಳವನೇ, ಜೀವಲೋಕಕ್ಕೆಲ್ಲ ಇಷ್ಟನು ಪ್ರಿಯನೂ ಆದವನೇ, ನಾನು ರಾಕ್ಷಸರಿಂದ ಕೊಲೆಗೀಡಾಗಿರುವುದು ನಿನಗೆ ತಿಳಿದಿಲ್ಲ. ಪತಿಯ ಹೊರತು ಬೇರೆ ದೈವವಿಲ್ಲ ಎಂಬುದಾಗಿ ನಾನಿದ್ದುದು, ಕ್ಷಮಾಗುಣವು ನೆಲದ ಮೇಲೆ ಮಲಗುತ್ತಿದ್ದುದು, ಸ್ವಧರ್ಮವನ್ನು ಆಚರಿಸಿದುದು, ನನ್ನ ಪಾತಿವೃತ್ಯವು ಕೃತಜ್ಞರಾದ ಮನುಷ್ಯರಿಗೆ ಮಾಡಿದ ಉಪಕಾರದಂತೆ ವಿಫಲವಾಯಿತು. ಬಡವಾಗಿ ಬಣ್ಣಗುಂದಿ ನಿನ್ನನ್ನು ಕಾಣದೆ, ನಿನ್ನನ್ನು ಅಗಲಿ, ನಿನ್ನನ್ನು ಸೇರುವುದರಲ್ಲಿ ನಿರಾಶಳಾಗಿರುವುದನ್ನು ನೋಡಿದರೆ ನಾನು ಧರ್ಮವನ್ನು ಅನುಷ್ಠಿಸಿದುದು ವ್ಯರ್ಥವಾಯಿತು. ಹಾಗೆಯೇ ಪತಿಯೊಬ್ಬನೇ ಎಂದು ಇದ್ದುದು ಕೂಡ ನಿಷ್ಪ್ರಯೋಜನವಾಯಿತು. ನೀನಾದರೂ ತಂದೆಯ ಆಜ್ಞೆಯನ್ನು ನಿಯಮದಿಂದ ಅನುಸರಿಸಿ ವ್ರತಾಚರಣೆಯನ್ನು ಮುಗಿಸಿ ಭಯರಹಿತನೂ ಕೃತಾರ್ಥನೂ ಆಗಿ ಕಾಡಿನಿಂದ ಹಿಂತಿರುಗಿ ವಿಶಾಲ ನೇತ್ರೆಯರಾದ ಸ್ತ್ರೀಯರೊಂದಿಗೆ ವಿಹರಿಸುತ್ತಿರಬಹುದು. ನಾನಾದರೂ ರಾಮ, ಬಹಳ ಕಾಲ ನಿನ್ನಲ್ಲಿಯೇ ಆಸೆಯಿಟ್ಟಿದ್ದು ಈಗ ವಿನಾಶ ಹೊಂದಲು ಗಟ್ಟಿ ಮನಸ್ಸು ಮಾಡಿ ತಪಸ್ಸನ್ನು ವ್ರತವನ್ನು ವ್ಯರ್ಥವಾಗಿ ಆಚರಿಸಿ ಅಲ್ಪ ಭಾಗ್ಯಳಾಗಿ ನನ್ನ ಪ್ರಾಣವನ್ನು ಬಿಡುವೆನು. ನನಗೆ ಧಿಕ್ಕಾರವಿರಲಿ. ಅಂಥ ನಾನು ನನ್ನ ಪ್ರಾಣವನ್ನು ವಿಷದಿಂದಲಾಗಲಿ ಹರಿತವಾದ ಆಯುಧದಿಂದಲಾಗಲಿ ತೊರೆಯೋಣವೆಂದರೆ ಈ ರಾಕ್ಷಸನ ನಿವಾಸದಲ್ಲಿ ನನಗೆ ವಿಷವನ್ನಾಗಲಿ ಆಯುಧವನ್ನಾಗಲಿ ತಂದು ಕೊಡುವವನೇ ಇಲ್ಲ. ಈ ಪ್ರಕಾರವಾಗಿ ದೇವಿಯು ಬಹಳವಾಗಿ ಅತ್ತು ಮನಸ್ಸಿನಲ್ಲಿ ರಾಮನನ್ನೇ ಸ್ಮರಿಸುತ್ತಾ ಬಾಡಿದ ಮುಖದಿಂದ ನಡುಗುತ್ತಾ ಹೂ ಬಿಟ್ಟಿದ್ದ ಆ ಉತ್ತಮ ವೃಕ್ಷದ ಬಳಿಗೆ ಬಂದಳು. ಶೋಕಾಭಿತಪ್ತಳಾಗಿ ಬಹಳವಾಗಿ ಚಿಂತಿಸಿ ಆ ಬಳಿಕ ಸೀತೆಯು ಕೂದಲಿನ ಜಡೆಯನ್ನು ಹಿಡಿದುಕೊಂಡು, ಈ ಜಡೆಯನ್ನೇ ಮೇಲಕ್ಕೆ ಕಟ್ಟಿ ಬೇಗನೆ ನಾನು ಯಮನ ಸ್ಥಳಕ್ಕೆ ತೆರಳುವೆನು ಎಂದು ಹೇಳುತ್ತಾ ಸರ್ವಾಂಗ ಕೋಮಲೆಯಾದ ಆಕೆಯು ಆ ಮರದ ಕೊಂಬೆಯನ್ನು ಹಿಡಿದು ನಿಂತಳು. ಆಗಲಾದರೂ ರಾಮನನ್ನೇ ಬಹಳವಾಗಿ ಧ್ಯಾನಿಸುತ್ತಾ ಹಾಗೂ ಲಕ್ಷ್ಮಣನನ್ನು ತನ್ನ ಕುಲವನ್ನು ಸ್ಮರಿಸಿಕೊಳ್ಳುತ್ತಾ ಇದ್ದ ಆ ಶುಭಾಂಗಿಗೆ ಶೋಕ ಸೂಚಕಗಳಲ್ಲದ ಧೈರ್ಯವನ್ನು ಉಂಟು ಮಾಡುವ ಲೋಕದಲ್ಲಿ ಸುಪ್ರಸಿದ್ಧವಾದ ಅನೇಕ ಶುಭ ಶಕುನಗಳು ಉಂಟಾದವು. ಇವು ಫಲಸಿದ್ಧಿದಾಯಕವೆಂಬುದನ್ನು ಹಿಂದೆಯೂ ಅನೇಕ ದೃಷ್ಟಾಂತಗಳಲ್ಲಿ ಕಂಡುಬರಲಾಗಿತ್ತು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ ಇಪ್ಪತ್ತ ಎಂಟನೆಯ ಸರ್ಗವು ಸಮಾಪ್ತವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.